ಶ್ರೀ ರಾಘವೇಂದ್ರ ವೃಂದಾವನಕ್ಕೆ ಬೆಣ್ಣೆ ಅಲಂಕಾರ. ಗಂಗಾವತಿ ನಗರದ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಗುರುವಾರದಂದು ಶ್ರೀರಾಯರ ಬೃಂದಾವನಕ್ಕೆ ಧನುರ್ಮಾಸದ ಪ್ರಯುಕ್ತ ಬೆಣ್ಣೆಯಿಂದ ವಿಶೇಷವಾಗಿ ಅಲಂಕಾರ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಮಹಿಳೆಯರಿಂದ ಭಜನೆ, ಮಡಿತೇರು ಉತ್ಸವ ಮತ್ತಿತರರ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ಜರುಗಿದವು. ಶ್ರೀಮಠ ರಾಘವಂಶಾಸ್ಥಾಪಕ ಸಾಮವೇದಿ ಗುರುರಾಜ ಆಚಾರ್, ಮಠದ ಪ್ರಧಾನ ಅರ್ಚಕ ಭೀಮ್ಚಾರ್, ಅನುಮೇಶ್ ಆಚಾರ್, ಫಿಲಿಂ ವಿಷ್ಣು ಆಚಾರ್ಯ, ಸುಧೀರ್ ದಾಸನಾಳ, ಶ್ರೀನಿವಾಸ್ ಸೇರಿದಂತೆ ಅಪಾರ ಭಕ್ತಾದಿಗಳು ರಾಯರ ದರ್ಶನ ಪಡೆದು ಪುನೀತರಾದರು.